ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಕೋಲಾಹಲ ಎಬ್ಬಿಸುವಂಥ ಸುದ್ದಿ ಇದು. ಅದೇನು ಅಂತಂದರೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ ಕನ್ನಡ ಚಿತ್ರರಂಗದಲ್ಲಿ, ಅದು ನಟಿಯರಿಗೆ ಮತ್ತು ಹೆಣ್ಮಕ್ಕಳಿಗೆ ಅನ್ನುವಂಥ ಸುದ್ದಿ ತುಂಬ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಅದಕ್ಕೋಸ್ಕರನೇ ಒಂದು ದೂರು ಕೂಡ ಸಿ ಎಮ್ ಅವರಿಗೆ ಕೊಟ್ಟಿದ್ದಾರೆ. ಸೊ ಇದು ಮುಖ್ಯವಾಗಿ ಅಂದರೆ ಮೊದಲು ಆಗಿದಂಥದ್ದು ಕೇರಳ ಚಿತ್ರರಂಗದಲ್ಲಿ, ಮಲಯಾಳಂ ಚಿತ್ರರಂಗದಲ್ಲಿ ಮಲಯಾಳಂ ಚಿತ್ರರಂಗದ ಪರವಾಗಿ ಒಂದು ಸಿ ಎಮ್ ಅವ್ರು ಏನು ಮಾಡಿರ್ತಾರೆ ಅಂತಂದರೆ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹೇಮಾ ಕಮಿಟಿ ಅಂತ ರಚನೆ ಮಾಡಿರ್ತಾರೆ. ಆ ಒಂದು ಹೇಮಾ ಕಮಿಟಿ ಇವು ಈ ರೀಸೆಂಟಾಗಿ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡ್ತಾರೆ. ಅಂದರೆ ಮಲಯಾಳಂ ಚಿತ್ರರಂಗದಲ್ಲಿ ಯಾವ ಮಟ್ಟದಲ್ಲಿ ಹೆಣ್ಮಕ್ಳ ಮೇಲೆ ಅಥವಾ ನಟಿಯರ ಮೇಲೆ ಸೊ ಒಂದು ಲೈಂಗಿಕ ದೌರ್ಜನ್ಯಗಳಾಗಿದ್ದಾವೆ ಮತ್ತು ಶೋಷಣೆಗಳನ್ನ ಅನುಭವಿಸಿದ್ದಾರೆ ಅನ್ನೋದನ್ನು ಒಂದು ರಿಪೋರ್ಟ್ ಮಾಡಿ ಅದು ಸಿ ಎಮ್ ಅವ್ರಿಗೆ ಅಂದರೆ ಕೇರಳ ಒಂದು ಮುಖ್ಯಮಂತ್ರಿಗಳಿಗೆ ಅದನ್ನು ಒಪ್ಸಿರ್ತಾರೆ. ಸೊ ಆ ಒಂದು ರಿಪೋರ್ಟಲ್ಲಿ ತುಂಬ ದೊಡ್ಡ ದೊಡ್ಡ ನಟರುಗಳ ಹೆಸರುಗಳು ಕೂಡ ಕೇಳಿಬಂದಿದೆ ಆ್ಯಂಡ್ ಅದ್ರ ಬಗ್ಗೆ ತನಿಖೆ ಕೂಡ ಆಗ್ತಾ ಇದೆ. ಸೊ ಮೇ ಬಿ ಅವ್ರ ಮೇಲೆ ಒಂದು ವೇಳೆ ಸ ಏನು ಆರೋಪಗಳಿದ್ದಾವೆ ಅದು ಸಾಬೀತಾದರೆ ಶಿಕ್ಷೆ ಕೂಡ ಆಗ್ಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಕನ್ನಡ ಚಿತ್ರರಂಗದಲ್ಲೂ ಕೂಡ ಆ ಥರ ಶೋಷಣೆಗಳು ನಡೆದಿದ್ದಾವೆ, ಲೈಂಗಿಕ ದೌರ್ಜನ್ಯಗಳು ನಡೆದಿದ್ದಾವೆ ಮತ್ತು ಮೇಲು ಕೀಳು ಭಾವನೆಗಳು ಬಂದಿದ್ದಾವೆ. ನಟನ ಮತ್ತು ಅಂದರೆ ಗಂಡಸರಿಗೊಂದು ನ್ಯಾಯ, ಹೆಣ್ಮಕ್ಳಿಗೊಂದು ನ್ಯಾಯ, ನಟರಿಗೊಂದು ನ್ಯಾಯ, ನಟಿಯರಿಗೊಂದು ನ್ಯಾಯ ಅನ್ನೋ ರೀತಿಯಲ್ಲಿ ನಡೀತಿದೆ. ಸುಮಾರು ಈ ಥರದ ಸುಮಾರು ತಾರತಮ್ಯಗಳು ನಡೀತಾ ಇದೆ. ಹಾಗೆ ಲೈಂಗಿಕ ದೌರ್ಜನ್ಯಗಳು ಅಂದರೆ ಸಿನಿಮಾದಲ್ಲಿ ಚಾನ್ಸ್ ಬೇಕು ಅಂತಂದರೆ ಈ ಈ ಕೆಲಸ ಮಾಡಬೇಕು ಅಂದರೆ ಅವ್ರು ಹೇಳಿದ್ ಕೇಳಬೇಕು ಅನ್ನೋ ರೀತಿಯಲ್ಲಿ ನಡೀತಾ ಇದೆ ಅನ್ನೋ ಒಂದು ಹೆಣ್ಮಕ್ ಅಂದರೆ ನಟ ನಟಿ ನಟಿಯರ ಒಂದು ಒಂದು ಅಳಲಿದೆ ಅವ್ರದ್ದು. ಸೊ ಅದಕ್ಕೋಸ್ಕರ ಒಂದು ಫೈರ್ ಅನ್ನೋ ಸಂಸ್ಥೆ ಕಡೆಯಿಂದ ಇವತ್ತು ಸಿ ಎಮ್ ಅವ್ರಿಗೆ ದೂರನ್ನ ಕೊಟ್ಟಿದ್ದಾರೆ. ಆ ಫೈರ್ ಅನ್ನೋ ಒಂದು ಸಂಸ್ಥೆ ಏನಿದೆ ಅದರ ಸಂಸ್ಥಾಪಕರು ಬಂದ್ಬಿಟ್ಟು ಚೇತನ್ ಅವರು, ನಟ ಚೇತನ್ ಅವರು. ಸೊ ಅವರು ಆ ಒಂದು ಕಮಿಟಿನ ಅಂದರೆ ಆ ಒಂದು ಸಂಸ್ಥೆನ ಲೀಡ್ ಮಾಡ್ತಾ ಇದ್ದಾರೆ. ಸೊ ಈ ಕಮಿಟಿ ಇವತ್ತೇನು ದೂರು ಕೊಟ್ಟಿದೆ, ಈ ಒಂದು ದೂರಿನಲ್ಲಿ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಒಂದು ಕನ್ನಡ ಚಿತ್ರರಂಗದ ನಟ ನಟಿಯರು ಜೊತೆಗೆ ಟೆಕ್ನಿಷಿಯನ್ಗಳು ಸೇರಿಕೊಂಡು ಅದಕ್ಕೊಂದು ಸೈನ್ ಮಾಡಿ ಈ ಒಂದು ದೂರನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇದನ್ನು ಪಾಸಿಟಿವ್ ಆಗಿ ತೊಗೊಂಡು ಸೀರಿಯಸ್ ಆಗಿ ತೊಗೊಂಡು ಇದಕ್ಕೇನಾದರೂ ಸಪ್ರೇಟಾಗಿ ಕಮಿಟಿ ರಚನೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ಈ ಲೈಂಗಿಕ ದೌರ್ಜನ್ಯಗಳು ಏನಾದರೂ ನಡೆದಿದ್ರೆ, ಮೇಲು ಕೀಳು ಮತ್ತು ಈ ಥರದ್ದೊಂದು ಶೋಷಣೆಗಳೇನಾದರೂ ನಡೆದಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಚಿತ್ರರಂಗಕ್ಕೆ ಒಂದು ಕೆಟ್ಟ ಹೆಸರಂತೂ ಖಂಡಿತವಾಗ್ಲೂ ಬರುತ್ತೆ. ಗೊತ್ತಿಲ್ಲ, ಯಾಕಂದರೆ ಇವಾಗ ರೀಸ್ ಒಂದು ಐದಾರು ವರ್ಷದ ಹಿಂದೆ ಸೊ ಮೀಟು ಅನ್ನೋದೊಂದು ಏನು ಚಿತ್ರರಂಗಕ್ಕೆ ಕಾಲಿಟ್ಟಿತ್ತು. ಸೊ ಆವಾಗಲೂ ಕೂಡ ಇದೇ ರೀತಿಯ ಒಂದು ಕೋಲಾಹಲ ಎಬ್ಬಿಸಿತು ಅಂತ ಹೇಳ್ಬೋದು. ಯಾಕಂತಂದರೆ ಒಬ್ಬ ಈ ನಮ್ಮ ಇಂಡಿಯನ್ ಸಿನಿಮಾದಲ್ಲಿ ಒಬ್ಬ ದೊಡ್ಡ ನಟ ಅಂತಂದರೆ ಅದು ಅರ್ಜುನ್ ಸರ್ಜಾ ಅವರು. ಸೊ ಅವ್ರ ಮೇಲೇ ಶ್ರುತಿ ಹರಿಹರನ್ ಅವರು ಒಂದು ಅಂದರೆ ಕಂಪ್ಲೇಂಟ್ ಮಾಡಿದರು. ಸೊ ಇವರಿಂದ ನನಗೆ ಈ ಥರದೊಂದು ಕಿರುಕುಳ ಆಗಿದೆ ಅಂತ. ಸೊ ಅದು ಅದಾದಮೇಲೆ ಚಿತ್ರರಂಗದಲ್ಲಿ ಒಂದು ಬಗೆಹರಿಸುವಂಥ ಪ್ರಯತ್ನ ಮಾಡಿದ್ರು, ಅದು ಆಗಲಿಲ್ಲ. ಅಂಬರೀಷ್ ಅವರು ಕೂಡ ಪ್ರಯತ್ನ ಪಟ್ಟರು, ಆದರೂ ಆಗಲಿಲ್ಲ. ಸೊ ಅವರು ಕೋರ್ಟಿಗೆ ಕೂಡ ಹೋದರು. ಸೊ ಕೋರ್ಟಲ್ಲೂ ಕೂಡ ಯಾವುದೇ ಒಂದು ಸಾಕ್ಷಿಗಳು ಸಿಗಲಿಲ್ಲ ಅರ್ಜುನ್ ಸರ್ಜಾ ಅವರ ಒಂದು ವಿರುದ್ಧ. ಸೊ ಅದಕ್ಕೋಸ್ಕರ ಕೇಸ್ನ ಪೊಲೀಸವರು ಅಲ್ಲಿಗೆ ಬಿಟ್ಬಿಟ್ಟಿದ್ರು. ಅದಾದಮೇಲೆ ಇವರು ಚಾಲೆಂಜ್ ಮಾಡಿದ್ರು ಕೂಡ ಶ್ರುತಿ ಹರಿಹರ ಹರಿಹರನ್ ಅವರು, ಬಟ್ ಅದು ಅಲ್ಲಿಗೆ ಒಂದು ತಾರ್ಕಿಕ ಅಂತ್ಯ ಅಂತೂ ಕಾಣಲಿಲ್ಲ. ಬಟ್ ಇವಾಗ ಮತ್ತೆ ಸುದ್ದಿ ಮಾಡ್ತಾ ಇದೆ ಅಂತಂದರೆ ಸೊ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಏನಾದರೂ ಸೀರಿಯಸ್ ಆಗಿದ್ಕೊಂದು ಕಮಿಟಿ ರಚನೆ ಮಾಡಿ ಸೊ ಅದಕ್ಕೊಂದು ಇನ್ವೆಸ್ಟಿಗೇಷನ್ ಅಂತ ಸ್ಟಾರ್ಟ್ ಮಾಡಿದ್ರೆ ನಟರಿಗೆ ಏನು ಒಂದು ಪ್ರಾಮುಖ್ಯತೆ ಕೊಡ್ತೀರಾ, ಅದು ನಟಿಯರಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಕೂಡ ಇವ್ರದ್ದು ಕೆಲವೊಂದು ಬೇಡಿಕೆಗಳಿದ್ದಾವೆ. ಜೊತೆಗೆ ಈ ಏನು ಸೈನ್ ಅಂತ ನಾನು ಹೇಳಿದೆ, ಅದರಲ್ಲಿ ಆಶಿಕಾ ರಂಗನಾಥ್ ಅವರಿದ್ದಾರೆ, ರಮ್ಯಾ ಅವರಿದ್ದಾರೆ, ಐಂದ್ರಿತಾ ರೈ ಇದ್ದಾರೆ, ಶ್ರುತಿ ಹರಿಹರನ್ ಇದ್ದಾರೆ, ನಟ ಕಿಶೋರ್ ಇದ್ದಾರೆ ಆ್ಯಂಡ್ ಸುದೀಪ್ ಸರ್ ಇದ್ದಾರೆ. ಸೊ ಈ ರೀತಿಯ ಸುಮಾರು ನಟ ನಟಿಯರು ಜೊತೆಗೆ ಟೆಕ್ನಿಷಿಯನ್ಗಳು ಸೇರಿ ಒಂದು ಸೈನ್ನ ಮಾಡಿ ಸೊ ಈ ತನಿಖೆಗೆ ನಮ್ಮ ಒಂದು ಒಪ್ಪಿಗೆ ಇದೆ, ಸ ಅಂದರೆ ಒಪ್ಪಿಗೆ ಇದೆ, ಜೊತೆಗೆ ಇದಕ್ಕೆ ನಾವು ಆಗ್ರಹಿಸ್ತೀವಿ ಈ ತನಿಖೆ ಆಗಲಿ ಅಂತ. ಬಟ್ ಕೆಲವರು ಹೇಳೋದೇನಂತಂದರೆ ಇದು ತುಂಬ ಲೇಟಾಗಿ ಮಾಡ್ತಾ ಇದ್ದಾರೆ, ಇದು ಮುಂಚೆಯಿಂದನೇ ಆಗಬೇಕಾಗಿತ್ತು, ತುಂಬ ಲೇಟಾಗಿ ಈ ಥರದ್ದೊಂದು ನೀವು ದೂರನ್ನ ಕೊಡ್ತಾ ಇದ್ದೀರಾ, ಮುಂಚೆನೇ ಆಗಬೇಕಿತ್ತು ಅಂತ ಕೂಡ ಸುಮಾರು ಜನ ಹೇಳ್ಕೊಂಡಿದ್ದಾರೆ. ಬಟ್ ಗೊತ್ತಿಲ್ಲ ಇನ್ನೂ ಯಾವ ಒಂದು ಮಟ್ಟಕ್ಕೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಅಂಥ ಒಂದು ಸೀರಿಯಸ್ ಅಂತ ಎಲ್ಲೂ ಮೀಡಿಯಾದಲ್ಲಿ ತೋರಿಸ್ತಾ ಇಲ್ಲ. ಬಟ್ ಇನ್ ಕೇಸ್ ಮುಖ್ಯಮಂತ್ರಿಗಳು ಇದನ್ನು ಸೀರಿಯಸ್ ಆಗಿ ತೊಗೊಂಡು ಕಮಿಟಿ ರಚನೆ ಮಾಡಿದ್ರೆ ಆ್ಯಂಡ್ ಇನ್ವೆಸ್ಟಿಗೇಷನ್ ಏನಾದರೂ ಸ್ಟಾರ್ಟ್ ಆದರೆ ಸೊ ಅವಾಗ ಗೊತ್ತಾಗುತ್ತೆ ಇದ್ರದ ಒಂದು ತೀವ್ರತೆ ಏನು ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇದೆ. ಮತ್ತೇನಾದರೂ ಅಪ್ಡೇಟ್ ಇದ್ದರೆ ನಿಮಗೆ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್.